ಚಡ್ಡಿ ಬಿಟ್ಬಿಡ್ತಾರ ಈ ಕಲರ್ ಅಂತ. ಆ
ಯಾಕೆ ಗೊತ್ತು ತೋರು?
ಯಾಕೆ ತೋರರು? ಏ ನಿನ್ನಂಗೆ ಪಟ್ಪಟೆ ಚಡ್ಡಿ ಬಗೊಳ್ಳಿ ಹಾಕೊಂಡ್ ಓಡಾಡಕ್ಕೆ ಕಲರ? ಹಾ ಏನದು ಪ್ಯಾಂಟ್ ನೋಡಿ, ನೀನು ಒಬ್ಬ ಕಂಡಿಡ್ದ ಸೈಂಟಿಸ್ಟು, ಅದು ಪ್ಯಾಂಟ್ ಒಂದು ಕಂಡು ಹಿಡಿತಾವನು.
ಅವನ್ಯಾರು?
ಅವನು ಸಾಗರ ತುರ್ವೇಕೆರೆ, ತುರ್ವೇಕೆರೆ.
ಯಾ ನಮಸ್ತೆ ಸರ್, ಇಲ್ಲಿ ಆಡಿಷನ್ ಎಲ್ಲಿ ನಡೀತದೆ?
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇಲ್ಲಿ ನಡೀತದೆ, ಇಲ್ಲಿ ನಡೀತದೆ, ಇಲ್ಲಿ ನಡೀತದೆ.
ಮಾಡ್ತಾರ ಯಾರು?
ನಾನೇ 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 ನಾನೇ.
ಎಲ್ಲಿ ನಡೀತಾ ಇದೆ?
ಇಲ್ಲಿ ನಡೀತದೆ, ಇಲ್ಲಿ ನಡೀತದೆ.
ಡೈರೆಕ್ಟ್ರು ಎಲ್ಲಿ ನಡೀತಾ ಇದೆ?
ನಾನೇ ನಾನೇ. ನಿಮ್ಮಮ್ಮನ ಕೋಣೆಯಲ್ಲಿ ನಡೀತಾ ಇದೆ. ಓದಿಯಾ? ಓದಿಲ್ಲ? ಹಾ ಹೇಳು, ಓದಿ ಹೇಳು.
ಏನು ನಾನೇ ಹೋಗೋಣ ಕೋಣೆಗೆ?
ಹಾ
ಉಜ್ಞಾನ ಮಗನೇ ಸರ್, ಚಾನ್ಸ್ ಕೊಡಿ ಸರ್, ಚಾನ್ಸ್.
ಅನ್ನಕ್ ಬಂದಿದ್ಯಾ?
ಏನ್ ಹಾಕಂದ ಅವಾಗ್ಲೇ
ಹಾ, ನಿಮ್ಮ ಅವ್ವ ಕೊಟ್ಟೋಳಲ್ಲ ಕಾಸ, ಹಾಕ ಬಂದೀವ್ ನೀ ಫ್ರೀಯಾಗಿ.
ಮನ್ ಗಂಟ್ಲಿಂಗ ಅದೇನ್ ಹಾಕಿಗಾಗ ಬಂದ
ಅದೇ ನಿಮ್ಮ ಅವ್ವ ಕೊಟ್ಟೋಳಲ್ಲ ಕಾಸು, ನಿಮ್ಮ ಅಪ್ಪನು ನಿಮ್ಮ ಅವನು ಸೇರಿ ಕೊಟ್ಟವ್ರಲ್ಲ, ಅದಕ್ಕೆ ಬರ್ಲೆ.
ಸರ್?
ಯಾರು ನೀನು?
ನಾನು ಹೀರೋ.
ಹಾ, ನನ್ನ ಮಗ ಶುಗರ್ ಬರೋ ಟೈಮಲ್ಲಿ ಹೀರೋ ಆಯ್ತೀನಿ ಅಂತ ಅವನು. ಆ ಸಾಯ ವಯಸ್ಸಲ್ಲಿ ಎಂತ ಆಸೆ ಇಟ್ಕೊಂಡಿದ್ದಿ? ರಾತ್ರಿ ಎಲ್ಲ ವಿಡಿಯೋ ಕಾಲ್ ಮಾಡ್ತಿದ್ ನೀನ್ಯಾ?
ಕಾಲ್ ಮಾಡ್ತಿದ್ದೆ ನಿನ್ಗೆ, ವಿಡಿಯೋ ಕಾಲ್ ಮಾಡ್ತಿರ್ಲಿಲ್ಲ
ಏನಿನೇ ನಾಳೆ ವಾ ಕಾಲ್ ಮಾಡಕ್ಕೆ ದಿನ
ಸರ್. ನಾನು ಹೀರೋ ಆಗ್ಬೇಕು, ನನ್ಗೊಂದು ಚಾನ್ಸ್ ಕೊಡಿ ಸರ್.
ಚಾನ್ಸ್ ಕೇಳು, ಇಲ್ಲಿಗೆ ಯಾಕೆ ಒತ್ಸಾಯಿಸ್ತಾ ಇದೆ?
ನಾನು ಹೀರೋ ಆಗ್ಬೇಕು
ಓಕೆ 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 ಓಕೆ. ಓ ರಾತ್ರಿ ಎಲ್ಲ ಕಾಲ್ ಮಾಡ್ತಿದ್ದವ್ ನೀನೇ, ಇವನೇ ಅನ್ಸುತ್ತೆ ಹೀರೋ ಆಗಕ್ಕೆ. ಓಕೆ ಓಕೆ ಓಕೆ, ನಿಂಗೆ ಆಕ್ಟಿಂಗ್ ಬರುತ್ತಾ?
ಸರ್. ಎಲ್ಲ ಬರ್ತದೆ ಸರ್, ಎಲ್ಲ ಕಲ್ತಿದ್ದೀನಿ.
ಸಾಕಲ್ವ ಸರೋಜಕ್ಕ ಇಂಥವನೊಬ್ಬ
ಆದ್ರೆ ಆಕ್ಟಿಂಗ್ ಒಂದ್ ಮಾಡಕ್ ಬರೀಕಿಲ್ಲ ಸರ್.
ಆಕ್ಟಿಂಗ್ ಬರಕಿಲ್ಲ, ಹಾಳು ಬಿದ್ದೋಗ್ಲಿ.
ಹಾ, ಅದ್ ಬರೀಕಿಲ್ಲ ಅಷ್ಟೇ
ನಿನ್ಗೆ ಫೈಟಿಂಗ್ ಬರುತ್ತಾ?
ಸರ್. ಎಲ್ಲ ಬರ್ತದೆ ಸರ್, ಎಲ್ಲ ಕಲ್ತಿದ್ದೀನಿ.
ಓ ಸರೋಜಕ್ಕ ಸಾಕಿಂತವನೊಬ್ಬ.
ಆದ್ರೆ ಖಾಲಿ ತಿಂಗ್ ಹೊಡೆಯಕ್ ಬರೀಕಿಲ್ಲ ಸರ್.
ಹೋಗ್ಲಿ, ಕಾರ್ ಓಡ್ಸಕ್ ಬರುತ್ತಾ?
ಏ ಸರ್, ಬೆಂಗಳೂರಿಂದ ನಾನೇ ಓಡಿಸ್ಕೊ ಬಂದೆ.
Super super
steering ತಿರುಗಿಸ್ತೀನಿ, ಆರನ್ನು ಹೊಡಿತೀನಿ, ಆದ್ರೆ ಗೇರ್ ಒಂದ್ ಹಾಕಕ್ ಬರೀಕಿಲ್ವಲ್ಲ.
ಸೂಪರ್.
ಹಾ, ಸ್ಟೇರಿಂಗ್ ಎಲ್ಲ ತಿರುಗಿಸ್ಬಿಟ್ಟು ಪಿಪೀಪ್ ಅಂತ ಆರನ್ನೆಲ್ಲ ಹೊಡಿತೀನಿ, ಆದ್ರೆ ಗೇರ್ ಒಂದ್ ಹಾಕಕ್ ಬರೋದಿಲ್ಲ.
ಸ್ಟೇರಿಂಗು ಪಿಪೀಪ್ ಅಂತ ಹೊಡಿತಿ, ಗೇರ್ ಒಂದ್ ಹಾಕಕ್ ಬರಕ್ಕಿಲ್ಲ.
ಇಲ್ಲ ಇಲ್ಲ,
ಮಾತೆತ್ರ ಎಲ್ಲ ಬರ್ತದೆ, ಎಲ್ಲ ಬರ್ತದೆ, ಎಲ್ಲ ಬರ್ತದೆ, ಗೇರ್ ಹಾಕಕ್ ಬರಕ್ಕಿಲ್ಲ.
ಹಾ, ಇಲ್ಲ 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 ಇಲ್ಲ.
ಭಾಳ ಬಿತ್ತು ಹೋಗ್ಲಿ ಹೋಗ್ಲಿ. ಈ ಜೋಡಿಯಾಗ ಬರುತ್ತಾ?
ಏ ಸರ್, ಇಲ್ಲಿ ಬರ್ತದಲ್ಲ ಸರ್, ದೊಡ್ಡ ಹೊಳೆ ಎಲ್ಲ ಅವೆಲ್ಲ ಇಲ್ಲಿ ಇಲ್ಲೆಲ್ಲ ನಾನೇ ಧುಮ್ಕಿ ಹೊಡಿತೀನಿ.
ಹಾ ಹಾ.
ಆದ್ರೆ ನೀರು ಬಿದ್ದಂದ್ಮೇಲೆ ಕೈ ಹಿಂಗ ಅನ್ಬೇಕಾದ್ರೆ ಕಾಲು ಹಿಂಗ ಅನ್ನಕ್ ಬರೀಕಿಲ್ಲ ಸರ್.
ಏನ್ ಮುಳುಗ್ ಸಾಯಕ್ ಹೋಯ್ತಾ ಇದೆಯಾ ಒಳಕ್ಕೆ? ಒಳೆಯಲ್ಲಿ ಸಾಯಕ್ ಹೋಯ್ತಾ ಇದ್ದಿಲ್ಲ? ಏನ್ ಮುತ್ತು ಹುಡುಕ್ತಾ ಇದೆಯಾ, ಅಲ್ಲಿ ಕಲ್ಲು ಹುಡುಕ್ತಾ ಇದೆಯೋ?
ಆಯ್ತು ಆಯ್ತು ಬಿಡು.
ಹಾ ಹೋಗ್ಲಿ. ಈ ಬೆಟ್ಟದಿಂದ ಈ ಬೆಟ್ಟಕ್ಕೆ ಆರ್ತೀಯಾ?
ಆ ನೀನು ಬಲ್ ನನ್ ಮಗ.
ಯಾಕೆ?
ನಾನು ಇನ್ನೂ ಮದುವೆನೇ ಆಗಿಲ್ಲ, ಮದುವೆ ಆಗ್ಬೇಕು ಅಂತ ಕಾಯ್ತಾ ಇದ್ದೀನಿ. ಬಿದ್ದಿ ಕೈ ಕಾಲು ಮುರ್ಕೊಬಿಡ್ಲಾ?
ಅದಕ್ಕೇನ್ ಮಾಡಿಯೇ?
ಬೇಕಾದ್ರೆ ನಡ್ಕ ಹೋಯ್ತೀನಿ
ಏನ್ ಪಾತಡಿಗೆ ಮಾಡ್ತಾ ಇದ್ದೆ ನಾನು? ಪಾದಯಾತ್ರೆಯ ಸಿನಿಮಾ ಕಾಣಲ್ಲ ನೀನಂತ ಚಾನ್ಸ್ ಇಲ್ಲ, ಗೆಟ್ ಔಟ್.
ಸರ್. ಸರ್ ಸರ್ Sir ನಿಮ್ದು ಅಮ್ಮ ಅಂತ ನಂಗೊಂದು ಬೇಡಿ ಸರ್, ಚಾನ್ಸ್ ಕೊಡಿ ಸರ್. ಹೊಸ ಪ್ಯಾಂಟ್ ಹಾಕ ಬಂದಿದ್ರಿ ಸರ್.
ಎಂತ ನನ್ನ ಮಗ, ನನ್ನ ಪ್ಯಾಕ್ ಪ್ಯಾಕ್ರ ನಂಗೆ ಮಾಡ್ಬಿಟ್ಟು ನೀನ್ ಚೆನ್ನಾಗಿರ್ತಿಲ್ಲ ಅಂತ ಆ ಕೊಳೆ ತುಳ್ಕ ಬಂದು ಇಲ್ಲಿ ಒರೆಸ್ತಾವನಲ್ಲ. ಆ ಕಸ ತುಳ್ಕ ಬಂದು ಇಂಥ ನನ್ನ ಮಕ್ಳು ನನ್ನ ಯಾವ್ದ್ರಲ್ಲಿ ಹೊಡಿಬೇಕು ಅಂತ ಗೊತ್ತಾಯ್ತಲ್ಲ. ಆ ಲೇ ಸಾಗ್ರ, ಇಷ್ಟೊಂದು ಮಾತಾಡ್ತಾನಲ್ಲ, ಏನ್ಲ ನಿನ್ನ ಹೆಸರು?
ಕುಂತ್ಕೊಳ್ಳಿ ಸರ್, ಕುಂತ್ಕೊಳ್ಳಿ ಸರ್.
ಹಾ, ಕುಂತ್ಕೊಂಡ್ ಹೇಳು. ಏಯ್ ಕುಂತ್ಕೊಂಡ್ ನೀನು ಹೇಳಲ್ಲ?
ಏ ಕುಂತ್ಕೊಳ್ಳಿ ಅಂದ್ರೆ ನನ್ನ ಹೆಸರು ಕುಂತ್ಕೊಳ್ಳಿ ಅಂತ ಸರ್.
ಏಯ್ ಹೇಳ, ನಿನ್ನ ಹೆಜ್ಜೆ ಕೂತಿಲ್ವಾ? ನಿಮ್ಮ ಅಪ್ಪನ ಹೆಸರು
ನಿಂತ್ಕೊಳ್ಳಿ ಸರ್,
ಹೇಳು.
ನಿಂತ್ಕೊಳ್ಳಿ ಸರ್.
ಏಯ್ ನಿಂತೀನಿ ಹೇಳಲ್ಲ?
ಏ ನಿಂತ್ಕೊಳ್ಳಿ ಅಂದ್ರೆ ನಮ್ಮ ಅಪ್ಪನ ಹೆಸರು ನಿಂತ್ಕೊಳ್ಳಿ ಸರ್.
ಏಯ್ ನಿಂತಿಲ್ಲ ಹೇಳು ನಿಮ್ಮ ಅಪ್ಪನ ಹೆಸರು. ನಿಮ್ಮ ಅವನ ಹೆಸರು?
ಇತ್ತ ಬನ್ನಿ ಸರ್.
ಆ ಹೇಳು.
ಏ ಇತ್ತ ಬನ್ನಿ ಅಂದ್ರೆ
ಆ ಇತ್ತ ಬಂದೆ ಹೇಳು ನಿಮ್ಮ ಅವನ ಹೆಸರು.
ಏ ಇತ್ತ ಬನ್ನಿ ಸರ್.
ಇತ್ತ ಬಂದೆ ಇತ್ತ ಬಂದೆ ಇತ್ತ ಬಂದ್ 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 ಸತ್ತೆ ಹೇಳು.
ನಮ್ಮ ಅವನ ಹೆಸರು ಇತ್ತ ಬನ್ನಿ ಅಂತ ಸರ್.
ನಿಮ್ಮ ಊರ ಹೆಸರು?
ಪಕ್ಕಳ್ಳಿ ಸರ್.
ನಮ್ಮೂರು ಯಾವ್ದು ಗೊತ್ತಾ?
ಯಾವ್ದು?
ಹೊಡ್ಸ್ಕೊಳ್ಳಿ ಅಂತ
Sir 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 sir
ಬಿಟ್ರೆ ನಮ್ಮ ತಾತ ಹೇತ್ಕೊಳ್ಳಿ, ಹಾ ನಮ್ಮ ತಾತವ್ರ ತಾತ ತೊಳ್ಕೊಳ್ಳಿ, ನನ್ನ ಹೆಂಡತಿ ತಲೆಯಲ್ಲಿ ಏನ್ ಹಿಡ್ಕೊಂಡು ಕೂಕ್ಕೊಳ್ಳಿ, ನನ್ನ ನಾದ್ನಿ ಬಾಯ್ ಬಾಯ್ ಬಡ್ಕೊಳ್ಳಿ, ನಿಮ್ಮ ಅತ್ತೆ ಏನ್ ಗುಂಡಿ ತೋಡ್ಬಿಟ್ಟು ಮಣ್ಣು ಹಾಕೊಂಡು ಮುಚ್ಕೊಳ್ಳಿ. ಎಲ್ಲ ಕೋಳಿ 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 ಕೋಳಿ. ಯಾವ ಕೋಳಿ ಅಂಶನ ಇದು ನಿಮ್ದು? ಹಾ ನೀನಂತ ಚಾನ್ಸ್ ಇಲ್ಲ. ಹೋಯ್ತಾ ಹೋಯ್ತಾ
sir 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 ನಿಮ್ ತಮ್ಮ ಸರ್ ಚಾನ್ಸ್ ಕೊಡಿ ಸರ್.
ಚಾನ್ಸ್ ಕೊಡ್ತೀನಿ, ಪ್ಯಾಂಟ್ ಯಾಕೆ ಕೊಡ್ಸಕ್ ಬಂದಿ?
ಹೀರೋ ಆಗ್ಬೇಕು, ಚಾನ್ಸ್ ಕೊಡಿ ಸರ್.
ಚಡ್ಡಿ ನೋಡ್ತು, ಹುಟ್ಟು ನೋಡು ಹುಟ್ಟ. ಯಪ್ಪಾ, ಹ್ಮ್ ಶುಗರ್ ಬಂದು ನಾಳೆಗೆ ಸಾಯಂಗಿದೆ, ಶೃಂಗಾರ ತೋರ್ತಾ ಇದೆ ಮಕ್ಕದಲ್ಲಿ. ಆಯ್ತು, ಇನ್ನು ಒಂದ್ ಮೂರು ಪ್ರಶ್ನೆ ಕೇಳ್ತೀನಿ ಕರೆಕ್ಟ್.
ಏ ಕೇಳಿ ಸರ್, ನಾನು ಇದೇ ಸ್ಕೂಲಲ್ಲಿ ಓದಿರೋದು. ಹಾ ಇದೇ ಸ್ಕೂಲಲ್ಲಿ ಓದಿ ಸ್ಟ್ಯಾಂಡರ್ಡ್ ಓದಿದ್ದೀನಿ ಒಂದು ಇಪ್ಪತ್ತು.
ಎಷ್ಟು? ಇಪ್ಪತ್ತನೇ ಕ್ಲಾಸ್ ಗಂಟೆ ಐತದ ಸೈ ಸ್ಕೂಲಲ್ಲಿ?
ಏ ನಾ ಓದಿದ್ದೀನಿ ಸರ್ ಜಾಸ್ತಿ, ಇಪ್ಪತ್ತರ ತನಕ ಓದಿದ್ದೀನಿ.
ಎಷ್ಟನೇ ಕ್ಲಾಸ್ ಗಂಟೆ ಓದ್ತೆ? ಏಯ್ ಸುಳ್ಳು ಹೇಳ್ಬಿಡ. ವಜ್ರ ಮಹೋತ್ಸವ ನಡೀತಾ ಇದೆ, ಗುರುವಂದನ ಕಾರ್ಯಕ್ರಮ. ಗುರುಗಳವ್ರೆ
ಏ ಅವರೇ ನನ್ಗೆ ಹೆಡ್ ಮಾಸ್ಟ್ರು.
ಲೇ, ಅವರಷ್ಟೇ ಏಜ್ ಆಗತ್ತೆ, ಹೆಂಗ ಅವ್ರಿ ಹೆಡ್ ಮಾಸ್ಟರ್ ಆಯ್ತಾರೆ?
ಹೋಗ ಹುಚ್ಚಲ್ ಮಗಳೇ, ಇರೋದೇ ಮಾಡ್ಕಳತ್ತಿಗೆ ಏ ಮರ್ಯಾದೆ ಕಡಿಯಕ್ ಬಂದಿದ್ದಿಲ್ಲ.
ನಿನ್ ಕ್ಲಾ ಏ ಬೈಲ್ ಬೈಲ್ ನಿನ್ ಕ್ಲಾಸ್ಮೇಟ್ಸ್ ಯಾರಿದ್ದಾರೆ ಹೇಳಿಲ್ಲ?
ಆ
ನಿನ್ ಕ್ಲಾಸ್ಮೇಟ್ಸ್
ಇಲ್ಲಿ ಕುಂತೆ ಚೇರ್ ಮೇಲೆ ಹುಡುಗ.
ಇಲ್ಲಿ ಹೋಯ್ತಾವನಲ್ಲ ಅವನ?
ಆ ಅವನ್ಕಿಂತ ನಾನು ಇನ್ನು ಜೂನಿಯರ್ ಒಂದು ವರ್ಷ.
ಲೇ ಇನ್ನೂ ಯಾವ್ದ್ರ ನೋಡಿಬೇಕ ಇದು ಏನಿಲ್ಲ, ತುಪಕ್ಕ ತೂಕಿ ಹಾಕಿ ಮುಂಚೆ ಸುಮ್ಮನೆ ನಿಂತ್ಕೊಬಿಡು. ನಾ ಪ್ರಶ್ನೆ ಕೇಳ್ತೀನಿ, ಹೇಳ್ಬೇಕು.
ಕೇಳಿ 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 ಸರ್.
ಗಂಡು ಬೇರುಂಡ ಎಂದರೇನು ಹೇಳು.
ಏ ಗೊತ್ತು ಸರ್. ಈ ಗಂಡ ಹೆಂಡತಿರು ಇಬ್ರು ಜಗಳ ಆಡಾದ್ಮೇಲೆ ಗಂಡ ಅವ್ರ ಮನೇಲಿ ಉಣ್ಣದ ಬೇರೆಯವ್ರ ಮೇಲೆ ಉಂಡ್ರೆ ಗಂಡ ಬೇರೆಯವ್ರ ಮೇಲೆ ಉಂಡ.
ಜಗಳ ಆಡಿದ್ಮೇಲೆ ಇವನು ಯಾವನೆಲ್ಲ ಕಣ್ ಬೇರುಂಡ ಅಂದ್ರೆ ಅಲ್ಲುಂಡ ಇಲ್ಲುಂಡ ಗಂಡು ಬೇರುಂಡ ಅಂತ ಇದೆಯಾ ನಾಯೇ?
ಆ?
ಅದೆಲ್ಲ ಬಿಸಾಕಲೆ.
ಹಾ
ಡೋರ್ ಡೆಲಿವರಿ ಅಂದ್ರೇನು ಹೇಳು ಮತ್ತೆ.
ಏ ಗೊತ್ತು ಸರ್, ಒಂಬತ್ತು ತಿಂಗಳು ಆದ್ಮೇಲೆ ಆಸ್ಪತ್ರೆಯಲ್ಲಿ ಡೆಲಿವರಿ ಆಗುತ್ತೆ, ಡೋರಲ್ಲಿ ಡೆಲಿವರಿ ಆದ್ರೆ ಡೋರ್ ಡೆಲಿವರಿ.
ಆದ್ಮೇಲೆ ನಾಯಿ ಪಿಜ್ಜಾ ಬರ್ಗರ್ ಡೆಲಿವರಿ ಹೇಳ್ದಂಗೆ ಹೇಳ್ತಾ ಇದ್ದೀರ, ಎಲ್ಲ ಹಾಳು ಬಿತ್ತು ಹೋಗ್ಲಿ.
ಆ
ಯಾಕೆ ಉಸಿರಾಡ್ತಾ ಇದೆಯಾ?
ಆ
ವಿಧಾನಸೌಧ ಎಲ್ಲದೆ
ವಿಧಾನ ಏ ಗೊತ್ತಿಲ್ವಾ ಸರ್?
ಹೇಳು.
ಹೈಕೋರ್ಟ್ ಇಲ್ವಾ?
ಹಾ ಹಾ
ಅದ್ರ ಆಪೋಸಿಟ್ ಅದೇ.
ಹೈಕೋರ್ಟ್ ಎಲ್ಲದೆ?
ಏ ವಿಧಾನಸೌಧ ಇಲ್ವಾ?
ಹಾ
ಅದ್ರ ಆಪೋಸಿಟ್ ಅದೇ.
ಹೈಕೋರ್ಟ್ ಎಲ್ಲದೆ?
ಅಯ್ಯೋ ಹುತ್ ನನ್ನ ಮಗನೇ, ಇವನೇನ್ ನೋಡಿಲ್ಲ ಸರ್. ಸರ್ ಇಲ್ಲಿ ವಿಧಾನಸೌಧ ಅಂತ ತಿಳ್ಕೊಳ್ಳಿ ಸರ್, ವಿಧಾನಸೌಧ ಹೈಕೋರ್ಟ್ ಆಪೋಸಿಟ್ ಅದೇ, ಹೈಕೋರ್ಟು ವಿಧಾನಸೌಧ ಆಪೋಸಿಟ್ ಅದೇ.
ಹಾ ಹಾ ಮಧ್ಯದಲ್ಲೇನೆ ಏ ನಿಮ್ಮವ್ವ ಕಾಳೆಕಾಯಿ ಮಾಡ್ತಾ ಇದ್ದಾಳಲ್ಲಿ ಕುಂತ್ಕೊಂಡು ಸೌತೆಕಾಯ?
ತಾರೋಡಾಕವ್ರೆ
ಏಯ್ ಅದು ಬೆಂಗಳೂರಲ್ಲದೆ.
ಅದನ್ನ ನಾನೇನ್ ಮಾಡನೆ?
ಲಾಸ್ಟ್ ಪ್ರಶ್ನೆ, ಓಕೆ.
ಆ
ಅಮೇರಿಕದ ಮಾಜಿ ಅಧ್ಯಕ್ಷನ ಹೆಸರೇನು?
ಅಮೇರಿಕದ ಮಾಜಿ ಆ ಒಬ್ಬಮ್ಮ ಸ
ಏಯ್ ಅಲ್ಲಿ ಕೂತಿರೋ ಒಮ್ಮೆ ಕಾತಾಳು, ಅಧ್ಯಕ್ಷನ ಹೆಸರು ಹೇಳು.
ಆ ಅದೇ ಕಣ, ಅಮೇರಿಕದ ಮಾಜಿ ಅಧ್ಯಕ್ಷರು ಒಬ್ಬಮ್ಮ.
ಇವ್ನು ಯಾರೆಲ್ಲ ಅಮ್ಮ ಯಾಕಾದಳಲ್ಲ? ಏ ಸುಮ್ಮನೆ ಪ್ರೋಗ್ರಾಮ್ ನೋಡಕ್ ಬಂದಿರೋದು ಅಮ್ಮ.
ಅಯ್ಯೋ ಹುತ್ ನನ್ನ ಮಗನೇ, ಅಮೇರಿಕದ ಮಾಜಿ ಅಧ್ಯಕ್ಷರು ಒಬ್ಬಮ್ಮ ಒಬ್ಬಮ್ಮ ಒಬ್ಬಮ್ಮ.
ಒಬಾಮ, ಅಯ್ಯ ಒಬಾಮನ ತಕೋಗ ಒಬಾಮ ಒಬಾಮ ಅಂತ ಇದ್ದಿ.
ಆ
ಅವಮ್ಮ ತಲೆ ಕೆರ್ಕತ್ತಾಳೆ ನನ್ನ ಗ್ರಾಮ ಪಂಚಾಯತಿ ತಲೆ ಕೆರ್ಕತ್ತಾಳೆ ಅವಮ್ಮ.
ಅದೇ ಇನ್ನೊಂದ್ಸಲ ಹೇಳಿ ಏನ? ಅಲ್ಲ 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 ಇನ್ನೊಂದ್ಸಲ ಏನು?
ಒಬಾಮ
ಅದೇ ಅಲ್ಲ ನಾನು ಹೇಳೋದು.
ನೋಡ, ಅಮ್ಮ ತಲೆ ಕೆಡ್ಸ್ಕ ಕೂತದೆ, ನನ್ನ ಗ್ರಾಮ ಪಂಚಾಯತಿಗೆ ಮೆಂಬರ್ ಆಗಿಲ್ಲ, ಅಮೇರಿಕಕ್ಕೆ ಯಾವಾಗ ಅಧ್ಯಕ್ಷ ಆಗಿದೆ ಅಂತ. ಹಾ ಮತ್ತೆ ಸಾಯ್ಸಾಕ್ ಬಿಡ್ಬೇಕು ನೀನಂತವನ್ನ. ಏಯ್ ನಿನ್ನಂತವನ್ಗೆ ಅವಕಾಶ ಇಲ್ಲ, ಗೆಟ್ ಔಟ್.
ಸರ್ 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 ನಿಮ್ ತಮ್ಮ ಅಂತ ಚಾನ್ಸ್ ಕೊಡಿ ಸರ್, ಹೀರೋ ಆಗ್ಬೇಕು.
ಹೀರೋಗ್ ಚಾನ್ಸ್ ಕೊಡ್ಬೇಕು ಅವನ್ಗೆ. ಜೋಸ್ ಕೊಟ್ರೆ ಕೊಡ್ತೀನಿ, ಇಲ್ಲ ಕೊಡಲ್ಲ. ಹೂ ಅನ್ನೋರೆಲ್ಲರೂ ಒಂದು ಐವತ್ತೈವತ್ತು ಲಕ್ಷ ಪ್ರೊಡ್ಯೂಸ್ ಮಾಡಿ ಇಂಥ ಮುತ್ಕುನ್ ಹಾಕೊಂಡ್ ಸಿನಿಮಾ ನೋಡ್ಬೇಕಾ ನೀವು? ಹಾ ಓಕೆ, ಡೈಲಾಗ್ ಹೇಳ್ಕೊಡ್ತೀನಿ, ಹೇಳ್ತೀಯಾ?
ಏ ಹೇಳ್ತೀನಿ ಸರ್, ಕನ್ನಡಿಗ ನಾನು. ಏ ಮೂಗ್ ನಾನು ಹೇಳ್ತೀನಿ ಸರ್. ಹೇಳ್ತೀಯಾ? ಹಾ
Okay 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 okay. ಸರಜಕ್ಕ ನಾಟಿ ಹಾಕಕ್ ನಾ ಕಾಳು ಕರ್ಕೊಂಡ್ ಬೇಗ ಗದ್ದೆ ತಕ್ ಬಂದ್ಬಿಡು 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 ಬಂದ್ಬಿಡು.
ಬರ್ತಾರೆ ಹೋಗ ಸರ್, ಬರ್ತಾರೆ.
ಏನ್ ನಾಟಿ ಹಾಕಕ್ ಕರೀತಾ ಇದ್ದಾನ?
ಹಾ
ಸಿನಿಮಾಗ ಡೈಲಾಗ್ ಕಣಲ್ಲ.
ಹಾ ಆಯ್ತು ಆಯ್ತು ಹೇಳ್ತೀನಿ ತಗೋ.
Camera roll action. ಏನ್ ಮಾಡ್ದೆ?
ಫಸ್ಟ್ ಟೈಮ್ ಆಕ್ಟಿಂಗ್ ಮಾಡ್ದೆ, ಕ್ಯಾಮ್ರಾ ಸಣ್ಣ ಮಾಡ್ಕಂಡೆ ಸರ್.
ನಿಮ್ಮ ಅವ್ವ ಇಟ್ಟಿದ್ದಾಳೆ ಕ್ಯಾಮ್ರಾ, ನಿಮ್ಮ ಅಪ್ಪ ಇಟ್ಟಿದ್ದಾನ?
ಆಯ್ತಾಯ್ತು ಆಯ್ತಾಯ್ತು ತಗೋ.
ಹೊಟ್ಟೆ ಕಣಲ್ಲ. Camera roll action.
ಥೂ, ಏನ್ ಹೇಳ್ಬೇಕು? ಹಾ ಸರೋಜಕ ಸರೋಜಕ ಹೋಗೋದು, ಸರೋಜಕ ಸರೋಜಕ.
ಸರೋಜಕ್ಕ Camera roll action.
ಇತ್ತಾಗ ಹೇಳೋಣ, ಇತ್ತಾಗ ಹೇಳೋಣ.
ಕಾಲ ಮ್ಯಾಕ್ ಮಾಡ್ಬಿಟ್ಟು ಹೇಳ್ಬಿಡು ಮ್ಯಾಕೆ. ಇಲ್ಲಿ ಸಾಮಿಯಾನದವ್ರು ಕೇಳ್ತಾರೆ ಕುಂತ್ಕೊಂಡು. ಹತ್ತಕ್ಕೆ ಜನ ಕೂತೀವಿ, ಹತ್ತಕ್ಕೆ ಹೇಳಲ್ಲ.
ಹಾ, ಆಯ್ತು ಆಯ್ತು ತಗೋ.
Camera roll action.
ಏನು ಹೆಸರು ಏನಂದ?
ಸರಿ,
ಸರೋಜಕ ಸರೋಜಕ. ಹಾ,
ಕ್ಯಾಮ್ರಾ ರೋಲ್ ಆಕ್ಷನ್.
ಯಾವ ವೇದ ನಗ್ತಾ ಇದೆ ಹೊಲ ತಗ ಹೇಳ್ಬೇಕಾದ್ರೆ.
ಒಯ್ದ ನಗಕ್ಕೆ ಬಂದಿರೋದು. ಇನ್ನೇನು ಚಡ್ಡಿ ಬಿಟ್ಬಿಟ್ಟು ತಲೆ ಮೇಲೆ ಹಾಕೊಂಡು ಕುಣಿಯಕ್ಕ ಬಂದಿದೆ? ಹಿಂಗೆ ಕುಣಿಯಕ್ಕೆ ಬಂದಿದ್ದದ?
ಆಯ್ತು ಆಯ್ತು ಹೇಳ್ತೀನಿ.
Camera roll action.
ಕಲ್ಲಣಕ ಥೋ ಸರೋಜಕ.
ಸರಜಕೋ ಅನ್ನ ಮಾಡಿದ್ಯಾಕೋ, ಸಾರು ಮಾಡಿದ್ಯಾಕೋ, ಉಪ್ಪಕಾಯ್ ಮೊಸರು ಮಜ್ಜಿಗೆ
ಯಾವ ಲೋಕಲ್ ಕುಡ್ದಿರೋದು?
ನಿಮ್ಮವ್ ಕೊಟ್ಲಲ್ಲ.
ನೀರಾಕ ಕುಡ್ದು ಹಂಗೆ ಕುಡ್ದು
ಹಾ, ಬೇರ್ಸ್ಬಿಟ್ಟು ಹಂಗೆ ಒಳ್ಳೆ ಕುಡ್ಸೋಳು ನಿಮ್ಮ ಹೂವ ಅದಕ್ಕೆ ಇಷ್ಟ ಟೈಟ್ ಆಗಿ
ನನ್ನ ಮಗ ಈ ಪಾರ್ಟಿ ದುಡಿತಾನೆ, ಲೋಕಲ್ ಕುಡಿತಿದೆಯಲ್ಲ.
ಸಾಯ್ಸ್ ಹಾಕ್ಬಿಡ್ತೀನಿ.
ಏನ್ ಸಾಗರ್ ಕುಡ್ಸುದ್ನಾ
ಏಯ್, ಅವನೇ ಕಾಸಿಲ್ದಂಗೆ ಕೂತವನ, ಅವನೇ ಕೊಡ್ಸೋಣ. ಬಾಯ್ಲಿ
ಸಾ? ಲವ್ ಯಾವ ಲೋಕಲ್ ಕುಡ್ಸೋದ್ಲ ಸಾಗರ?
ಬಾಯ್ ಬಾರ ಬಾರಲೇ.
ಸಾ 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 ಹೇಳ್ತೀನಿ ಸರ್, ಹೇಳ್ತೀನಿ ಸರ್.
ಲೋಕಲ್ ಲೋಕಲ್ ಕುಡ್ದಿರೋ ನಾನು ನೀನ?
ನಾವು ಲೋಕಲ್ ಕುಡಿಯೋದಿಲ್ಲ ಅಮ್ಮ, ಲೋಕಲ್ ಕುಡಿದ್ರೆ ಸ್ಟ್ಯಾಂಡರ್ಡ್ ಕುಡಿತೀವಿ.
ಹಾ ಹಾ, ಎಲ್ಲಿ? ಏಯ್, ಡೈಲಾಗ್ ಹೇಳ್ತೀನಿ ನಾನು, ಹೇಳ್ಕೊಟ್ಟಂಗೆ ಹೇಳ್ಬೇಕು ನೀನು.
ನೀನ್ ಹೇಳ್ಕೊಟ್ಟಂಗೆ ಹೇಳ್ಬೇಕು.
ಹ್ಞೂ
ಹೇಳ್ತೀನಿ ತಗೋ.
ಸರಜಕ
ಸರೋಜಕ
ಸರಜಕ, ನಾನು ಹೇಳಗಂಟಿರೋ
ಸರೋಜಕ, ನಾನು ಹೇಳಗಂಟಿರ್ಲ.
ಸರಜಕ,
ಸರೋಜಕ,
ನಾನು ಹೇಳಗಂಟ
ನಾನು ಹೇಳಗಂಟಿರೋ
ಅಲ್ಲಪ್ಪ,
ಅಲ್ಲಪ್ಪ.
ನಾನು ಕಿತ್ತೋದ್ ನನ್ ಮಗ,
ಇರ್ಬೋದು, ಯಾವ್ರು ಗೊತ್ತ?
ನೀನು ಕಿತ್ತೋದ್ ನನ್ ಮಗ.
ನೀನು ಕಿತ್ತ ನನ್ ಮಗ. ಓ,
ಅದಂಗಲ್ಲ, ನಾನು ಮಾತಾಡ್ಬೇಕು.
ಅದಂಗಲ್ಲ. ನಾನೇನ್ ಮಾತಾಡಿದ್ ಮಗ?
ಏ, ಇವ್ನ ಎಲ್ಲಿಂದ ಕರ್ಸಿದ್ರು ಇವನು?
ಅಯ್ಯೋ, ಎಲ್ಲಿ ಕರ್ಕ ಬಂದ್ರಿ ಸರ್?
ಏ, ಹೋಗೋ ಕಿತ್ತೋದ್ ನನ್ ಮಗ, ನಾನ್ ದೊಡ್ಡ ಕಿತ್ತೋದ್ ನನ್ ಮಗ ಕಣ.
ಕಿತ್ತದ್ ನನ್ ಮಗನ, ನಾನ್ ದೊಡ್ಡ ಕಿತ್ತದ್ ನನ್ ಮಗನ.
ಓ, ಹಿಂಗ್ ಬತ್ತಾವನೆ,
ಹಿಂಗ್ ಹಿಂಗ್ ಬತ್ತಾವನೆ,
ಹೆಂಗ್ ಬತ್ತಾ ಇದ್ದಾನ?
ಹೆಂಗ್ ಬತ್ತಾ ಇದ್ದಾನ?
ನಿನ್ಗೇನೋ ಬಂದಿರ್ತಲ್ಲ ನನ್ ಮನೆ.
ನಿನ್ಗೇನ ಗೊತ್ತಿರಲ್ಲ ಕಿತ್ತ ನನ್ ಮಗನ.
ಏ
ಓ, ನೀನ್ ಹೇಳಾದ್ಮೇಲೆ ಹೇಳ್ಬೇಕಾ?
Shut up.
ಅವಳು ನೆನ್ನೆನೆ ಸತ್ತೋದ್ಲು.
ಯಾರು?
ನಾನ್ ಸೆಟಪ್.
ಸಾಯಿ ಸಾಕ್ಬಿಡ್ತೀನಿ ನಿನ್ನ, ಸಾಯಿ ಸಾಕ್ಬಿಡ್ತೀನಿ.
ಆಯ್ತು ಆಯ್ತು ಸರ್, ಆಯ್ತು ಆಯ್ತು ಸರ್.
ಡೈಲಾಗ್ ಹೇಳ್ಕೊಡ್ತೀನಿ, ಡೈಲಾಗ್ ಹೇಳು.
ಹಾಂ ಹಾಂ ಸರಿ ಸರ್. ಹಾಂ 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 ಹೇಳು ಹೇಳು ಹೇಳು.
ಏಯ್ ಡೈಲಾಗ್ ಹೇಳ್ಕೊಡ್ತೀನಿ ಹೇಳು. ಸರ್ ತಕೋ ನಾಟಿ ಹಾಕಕ್ ನಾ ಕಾಳು ಕರ್ಕೊಂಡ್ ಬೇಗ ಬೇಕು.
ಇಷ್ಟುದ್ದ ಹೇಳಕ್ಕೆ ಒಂಚೂರು ತುಂಡ ಮಾಡ್ಬಿಡಿ ಸರ್. ನಾನು ಸ್ಕೂಲಲ್ಲೇ ಇಷ್ಟುದ್ದ ಹೇಳೋ ಮಗನೇ ಅಲ್ಲ, ಇಷ್ಟುದ್ದ ಹೇಳ್ತಿದೆ ಅಂತಿದೆ.
ಸರ್ ತಕೋ ನಾಟಿ ಹಾಕಕ್ ಬೇಕು
ಏ ತುಂಡ ಹೇಳಿ ಸರ್, ಅಷ್ಟುದ್ದ ಹೇಳಕ್ಕಾಯ್ಕಿಲ್ಲ ಅಂತ ಹೇಳ್ದೆ ತಾನೆ ಫಸ್ಟೇ.
ಸರ್.
ಓಹೋ, ಅವ ಅಮ್ಮನ ಸರ್ವ ಅಂತ ಕರಿತಾವಲ್ಲ ಹೆಸರಿದೆ.
ಸರಜಕ ಅಂತ ಕರಿಬೇಕಾಯ್ತು, ತುಂಡ ಮಾಡೋನ್ ಸಾಯ್ತಾ ಇದೆಯಲ್ಲ ಸರ್.
ಹಾ ಆಯ್ತಾಯ್ತಾಯ್ತು. ಏ ತುಂಡ ಮಾಡ್ಲ, ಅಷ್ಟುದ್ದ ಹೇಳಕ್ಕಾಗಲ್ಲ ನನ್ನ ಕೈಲಿ. ಏ ತುಂಡ ತುಂಡ ಮಾಡಲ್ಲ, ಹೇಳಕ್ಕಾಯ್ಕಿಲ್ಲ ಅಷ್ಟುದ್ದ.
ಸಾ
ಆ ತಡಿ ಹೇಳ್ತೀನಿ
ನಿಮ್ಮ ಅಮ್ಮನ ಕ್ವಾಣಿದೆ ಅಂತ ಹೇಳಕ್ಕಿಲ್ಲ, ಏನ್ ಮೂಕಭಿನಯ ಮಾಡ್ತಾ ಇದ್ದಾನೆ ಪಿಕ್ಚರ್ ನಾನು ಅಂತ. ನೀನಂತ ಒಂದು ಚಾನ್ಸ್ ಇಲ್ಲ, get
sir. Sir sir dance ಎಲ್ಲ ಮಾಡ್ತೀನಿ ಸರ್, ಚೆನ್ನಾಗಿ ಮಾಡ್ತೀನಿ ಸರ್, ಡ್ಯಾನ್ಸ್ ಎಲ್ಲ ಕಲ್ತಿದ್ದೀನಿ ಸರ್ ನಾನು.
ಡ್ಯಾನ್ಸ್ ಡ್ಯಾನ್ಸ್ ಎಲ್ಲ ಮಾಡ್ತೀಯ? ಯಾವ ಹೆಂಗಾರು ಮಾಡಿ ಪ್ಯಾಂಟ್ ಕೊಳೆ ಮಾಡಕ್ ಬಂದು ನಿಂತಿದ್ಯಲ್ವಾ?
ಡ್ಯಾನ್ಸ್ ಮಾಡ್ತೀನಿ ಸರ್ ನಾನು.
ಹೋಗಿ ರೆಡಿ ಹಾಕರೋ, ರೆಡಿ ಮಾಡ್ಕೊಳ್ಳೋ ಸಾಂಗು.
ಹಾಂ.
Camera roll, action.
ಕೆಂಪಕೋ ನಿಂಗಕೋ ಕಾಳಕೋ ಕರ್ಗಕ್ಕೋ, ಕೆಂಪಕೋ ನಿಂಗಕ್ಕೋ ಕಾಳಕೋ ಕರ್ಗಕ್ಕೋ.